ಯರಗಟ್ಟಿ ತಹಸೀಲ್ದಾರರಾಗಿ ಎಂ.ವ್ಹಿ. ಗುಂಡಪ್ಪಗೋಳ ಸನ್ಮಾನಿಸಿ ಬೀಳ್ಕೊಟ್ಟ ಸವದತ್ತಿ ತಹಸೀಲ್ದಾರ್ ಕಾರ್ಯಾಲಯದ ಸಿಬ್ಬಂದಿ. ಸವದತ್ತಿ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಎಂ.ವ್ಹಿ. ಗುಂಡಪ್ಪಗೋಳ ಅವರು ಸತತ 19 ವರ್ಷಗಳ ಕಾಲ ಎಫ್ಡಿಎದಿಂದ ಹಿಡಿದು ಗ್ರೇಡ್-2 ತಹಸೀಲ್ದಾರರಾಗಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ, ಈಗ ಯರಗಟ್ಟಿ ತಾಲೂಕಿನ ತಹಸೀಲ್ದಾರರಾಗಿ ವರ್ಗಾವಣೆಯಾಗಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ಸವದತ್ತಿ ತಹಸೀಲ್ದಾರ್ ಮಲ್ಲಿಕಾರ್ಜುನ್ ಹೆಗ್ಗಣ್ಣವರ್ ಹೇಳಿದ್ದಾರೆ. ಇತ್ತೀಚೆಗೆ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಸವದತ್ತಿಯಿಂದ ಯರಗಟ್ಟಿಗೆ ವರ್ಗಾವಣೆಯಾಗಿರುವ ಗ್ರೇಡ್-2 ತಹಸೀಲ್ದಾರ್ ಎಂ.ವ್ಹಿ. ಗುಂಡಪ್ಪಗೋಳ ಅವರ ಸನ್ಮಾನ ಮತ್ತು ಬೀಳ್ಕೊಡುವ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡುತ್ತಿದ್ದರು. ಕಳೆದ 19 ವರ್ಷಗಳಿಂದ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತಾ ಜೊತೆಗೆ ಸರ್ಕಾರಿ ನೌಕರರ ಸಂಘದ ಗೌರವಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ ಎಂದು ತಿಳಿಸಿದರು.
ಮಾಡೋದು ಯಾಕಂದರೆ ಯರಗಟ್ಟಿ ತಾಲೂಕಾಗಿ ಭಾಳಷ್ಟು ಅವರು ಭಾಳಷ್ಟು ಕೊಡುಗೆ ಕೊಟ್ಟರು. ಈ ಸಂದರ್ಭದಲ್ಲಿ ನಾವು ಹಿಂದಿನ ಶಾಸಕರನ್ನು ನೆನಿಬೇಕು ನಾವು. ಯಾಕಂದ್ರೆ ಅವರು ಭಾಳ ಪ್ರಯತ್ನದಿಂದ, ಸನ್ಮಾನ್ಯ ಹಿಂದಿನ ಶಾಸಕರು, ಮಾನ್ಯ ಉಪಸಭಾಪತಿಗಳು ಅವರ ಪ್ರಯತ್ನದಿಂದ ನಮ್ಮದೊಂದು ತಾಲೂಕು ಡಿವೈಡ್ ಆಯಿತು. ಸೊ ಇವತ್ತಿನ ಒಂದು ಹೃದಯ ಸ್ಪರ್ಶಿ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಎಂ.ವಿ.
ಬೆಳಗಾವಿ ಜಿಲ್ಲಾ ಗ್ರಾಮ ಸಹಾಯಕರ ಸಂಘದ ಜಿಲ್ಲಾಧ್ಯಕ್ಷ ಮಹಾದೇವಪ್ಪ ಇಂಗಳಗಿ ಮಾತನಾಡಿ, ತಾಳ್ಮೆಯೇ ಯಶಸ್ಸಿಗೆ ಕಾರಣವಾಗುತ್ತದೆ ಎಂಬಂತೆ ಗುಂಡಪ್ಪಗೋಳ್ ಅವರು ಚುನಾವಣೆಯ ಕೆಲಸದಲ್ಲಿ ಜಿಲ್ಲೆಯಲ್ಲಿ ಅತ್ಯುತ್ತಮವಾಗಿ ಕೆಲಸ ನಿರ್ವಹಿಸಿದ್ದಾರೆ. ಕೆಲಸವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವುದು ಅವರಿಗೆ ಕರಗತವಾಗಿದೆ ಎಂದರು.
ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಎಂ.ವಿ. ಗುಂಡಪ್ಪಗೋಳ ಸರ್ ಅವರೇ ಹಾಗೂ ಕಂದಾಯ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರೇ ಹಾಗೂ ಸರ್ವ ಸಿಬ್ಬಂದಿಯವರೇ, ಈಗಾಗಲೇ ಗ್ರೇಡ್-2 ಇದ್ದಂಥ ಎಂ.ವಿ. ಗುಂಡಪ್ಪ ಸರ್ ಅವರು ವರ್ಗಾವಣೆಗೊಂಡು ನೂತನ ಯರಗಟ್ಟಿ ತಾಲೂಕಿಗೆ ಗ್ರೇಡ್-1 ತಹಶೀಲ್ದಾರರಾಗಿ.
ಯರಗಟ್ಟಿ ತಹಸೀಲ್ದಾರರಾಗಿ ವರ್ಗಾವಣೆಗೊಂಡ ಎಂ.ವ್ಹಿ. ಗುಂಡಪ್ಪಗೋಳ ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಯರಗಟ್ಟಿ ತಾಲೂಕುವನ್ನಾಗಿ ಮಾಡಲು ನಾನು ಸಾಕಷ್ಟು ಶ್ರಮ ಹಾಕಿರುವೆ. ಅದೇ ತಾಲೂಕಿಗೆ ತಹಸೀಲ್ದಾರ್ ಆಗಿ ಸೇವೆ ಸಲ್ಲಿಸುವ ಅವಕಾಶ ಸಿಕ್ಕಿದ್ದು, ಜೊತೆಗೆ ತಾಲೂಕು ಮಾಡುವ ಭಾಗ್ಯ ದೊರೆತಿದ್ದು ನನ್ನ ಸೌಭಾಗ್ಯ. ಈಗಾಗಲೇ ಆಗಸ್ಟ್ 15ರಂದು ಧ್ವಜಾರೋಹಣ ನೆರವೇರಿಸಿದ್ದೇನೆ. ನಾನು ಸೇವೆಗೆ ಸೇರಿದಾಗಿನಿಂದ ಯಾರೇ ಕಾರ್ಯಾಲಯಕ್ಕೆ ಆಗಮಿಸಿದಾಗ ರೀ ಕೊಡ್ರಿ ಎನ್ನುವ ವಾಣಿ ಅಳವಡಿಸಿಕೊಂಡಿದ್ದೇನೆ. ಎಲ್ಲ ಸಿಬ್ಬಂದಿಗಳು ರೀ ಕೊಡ್ರಿ ಎನ್ನುವ ಸಂಸ್ಕಾರ ಬೆಳೆಸಿಕೊಳ್ಳಿರಿ ಎಂದು ಮನವಿ ಮಾಡಿದರು. ನಮ್ಮ ಕಚೇರಿಗೆ ಆಗಮಿಸಿದವರಿಗೆ ಬೇರೆ ಇಲಾಖೆಗೆ ಸಂಬಂಧಿಸಿದ ಮಾಹಿತಿ ಪಡೆದು ಸಂಬಂಧಿಸಿದವರಿಗೆ ಫೋನ್ ಮಾಡಿ ಕೆಲಸ ಮಾಡಿಕೊಡಲು ತಿಳಿಸಿದ್ದೇನೆ. ನನ್ನ ಸೇವೆಯಲ್ಲಿ ಸುಮಾರು 25 ತಹಸೀಲ್ದಾರರ ಜೊತೆ ಕೆಲಸ ನಿರ್ವಹಿಸಿದ್ದೇನೆ ಎಂದರು.
ಹೋಗೋರು ನಾ ಇದಕ್ಕೆ ಫಸ್ಟ್ ನಂಬರ್ ಅಂತ ತಗೋದು ಈ ಕೇಸ್ನೊಳಗೆ.
ನಾಲ್ಕು ಸಲ ತಗೊಂಡೀವಿ. ಅಲ್ಲಿ ಒಮ್ಮೆ ತೋರಿಸಿಬಿಟ್ಟು ನಾವು ಏನು ಅದಕ್ಕೆ ನಾವು ಏನ ಕೊಟ್ಟಂತ ಕೆಲಸ ಅದ್ರ ಒಟ್ಟ ಎಲ್ಲಾರ ಅನ್ನೋದೊಂದು ಒಟ್ಟ ಏನಿದ್ರು ನಾವು ಫಸ್ಟ್ ಆಗ್ಬೇಕು. ಈ ರೀತಿ ಕೆಲಸ ಮಾಡ್ಕೊಂಡ್ ಬಂದಾನೆ. ಇಷ್ಟು ದಿವಸ ಕೆಲಸ ಮಾಡಿದ್ರೊಳಗೆ ಏನಾದರೂ ಸ್ವಲ್ಪ ನೀವು ಎಲ್ಲಾರನ್ನು ಕೊಟ್ಟರೆ ಆ ಪ್ರಕಾರ ನಾನು ಇದು ನಡ್ಕೊಂಡು ಏನೋ ಮಾಡಿದ ಅಲ್ಪ ಸೇವೆ ಆಗ್ಯದ ನಂದ. ಅಂದ್ ಬಟ್ ವೇಜಸ್ಗೆ ನನಗೆ ಆಕೆ ಗ್ರೇಡ್ 2 ಒಳಗೆ ನನಗೆ ಏನೂ ಇದಿತ್ತು, ನಾಲೆಜ್ ಇದ್ದಿದ್ದಿಲ್ಲ, ಏನೋ ನಾಲೆಜ್ ಇತ್ತು. ಇನ್ಕಮ್ ಕಾಸ್ಟ್ ಅಂದ್ರೆ ಗೊತ್ತಿಲ್ಲ. ನಮ್ಮ ಎಲೆಕ್ಷನ್ದಾಗ ಅಬ ಎರಡು ಬಿಟ್ರೆ ಏನೂ ಇಲ್ಲ. ಅಲ್ಲಿ ಓನ್ಲಿ SC ST ಅಬ ಬಿಟ್ರೆ ಅದು ನಮಗೇನು ಸಂಬಂಧ ಇರುತ್ತೆ ಎಲೆಕ್ಷನ್ದಾಗ? ಅವ್ರು ಇವ್ರು ಕೊಡ್ತಾರೆ, ತಹಸೀಲ್ದಾರ್ ಕೊಡ್ತಾರ, ಮುಗೀತು. ಅದು ಹಚ್ಕೋಬೇಕಂತ ಸರ್ಟಿಫಿಕೇಟ್ ನಾವು. ಈಗ ಅದನ್ನ ವೆರಿಫೈ ಮಾಡೋದು ನಮ್ಮ ಜವಾಬ್ದಾರಿ ಅಲ್ಲ. ಈ ರೀತಿ ಕೆಲಸ ಮಾಡಿದ ನಾನು.
ಇನ್ನು ಇದೇ ವೇಳೆ ತಾಲೂಕಾಡಳಿತ, ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ, ತಾಲೂಕು ಗ್ರಾಮ ಸಹಾಯಕರ ಸಂಘ, ವಿವಿಧ ಇಲಾಖೆಯವರು ಗುಂಡಪ್ಪಗೋಳ್ ಅವರನ್ನು ಸನ್ಮಾನಿಸಿದರು. ಈ ವೇಳೆ ಶಿರಸ್ತೇದಾರ ಶಶಿರಾಜ್ ವನಕಿ, ಗೀತಾ ದೊಡವಾಡ್, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮುರುಗೋಡ್, ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷ ಎಂಬಿ ಕರಡಿಗುಡ್, ಗ್ರಾಮ ಆಡಳಿತ ಅಧಿಕಾರಿಗಳು, ಗ್ರಾಮ ಸಹಾಯಕರು, ಕಂದಾಯ ನಿರೀಕ್ಷಕರು, ಕಚೇರಿ ಸಿಬ್ಬಂದಿಗಳು, ವಿವಿಧ ಇಲಾಖೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ವೇಳೆ ಸರ್ಕಾರಿ ನೌಕರರ ಸಂಘಕ್ಕೆ ನಿರ್ದೇಶಕರಾಗಿ ಆಯ್ಕೆಯಾದ ಎಸ್ಎಸ್ ವನಕಿ, ಎಸ್ಎಸ್ ಮುದ್ಗಲ್, ಸವದತ್ತಿ ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ ಎರಡನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾದ ಎಂಬಿ ಕರಡಿಗುಡ್ ಅವರನ್ನು ತಾಲೂಕಾ ಗ್ರಾಮ ಸಹಾಯಕರ ಸಂಘದಿಂದ ಸನ್ಮಾನಿಸಲಾಯಿತು. ಪಂಚ್ ನ್ಯೂಸ್ಗಾಗಿ ಸವದತ್ತಿಯಿಂದ ಉಮೇಶ್ ಬೋಗೂರ್.